ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದು ಅಲ್ಲ ವ್ಯರ್ಥ. ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದು ಅಲ್ಲ ವ್ಯರ್ಥ.
ಎಲ್ಲರೂ ಅವರವರ ಮನಸ್ಸಿನ ಮಾತನ್ನು ಹೀಗೇ ಹೇಳ್ತಾರೆ, ಅವರು ಒಳ್ಳೆಯವರು, ಅಯ್ಯೋ ಅಲ್ಲ ಕಣ್ರೀ ಇವರು ಇವರು ಒಳ್ಳೆಯವರು, ಅದು ಕೂಡ ಒತ್ತಿ ಒತ್ತಿ ಹೇಳೋದು. ಆದರೆ ಅವರು ಗಮನಿಸೋದೇ ಇಲ್ಲ, ನಾವು ಅಂತೆ ಕಂತೆಗಳ ಭಾವದಲ್ಲಿ ಮುಳುಗಿದ್ದೇವೆ ಅಂತ. ಆದರೂ ಒಂದು ಮನಸ್ಸಲ್ಲಿನ ಮೂಲೆಯಲ್ಲಿ ಒಂದು ಪ್ರಶ್ನೆ, ಹಾಗಾದರೆ ಇಲ್ಲಿ ಯಾರು ಒಳ್ಳೆಯವರು? ನಮಗೆ ನಾವೇ ಒಳ್ಳೆಯವರಾಗಲಿಲ್ಲ ಅಂದಮೇಲೆ ಬೇರೆಯವರು ಹೇಗೆ ಒಳ್ಳೆಯವರಾಗ್ತಾರೆ? ಕೆಲವು ಸಮಯ ಸಂದರ್ಭಗಳಲ್ಲಿ ನಾವು ಅವರನ್ನು ಒಳ್ಳೆಯವರಂತ ಪರಿಗಣನೆ ಮಾಡ್ತೀವಿ, ಆದರೆ ಶಾಶ್ವತವಾಗಿ ಅವರು ಒಳ್ಳೆಯವರೇ ಅಂತ ನಿರ್ಧಾರ ಮಾಡಲಿಕ್ಕೆ ನಮ್ಮಿಂದ ಆಗೋದಿಲ್ಲ. ಕಾರಣ ಕೂಡ ಇದೆ. ಸಮಯ ಮತ್ತೆ ಸಂದರ್ಭಗಳು, ಕಾಲದ ಚಕ್ರ ತಿರುಗಿದಾಗ ಭಾವನೆಗಳು ಸಹ ತಿರುಗುತ್ತವೆ. ಹಾಗಾದರೆ ನಂಬಿಕೆ, ವಿಶ್ವಾಸ ಎಲ್ಲಿ? ನಮ್ಮ ಮೇಲೆ ನಮಗೆ ಎಷ್ಟು ನಂಬಿಕೆ ಇದೆ ಗೊತ್ತಿಲ್ಲ. ದಾರಿಯಲ್ಲಿ ಹೋಗುವ ಒಂದು ಮಗು ಅಮ್ಮನ ಅಪ್ಪಿಕೊಂಡು ಮುಂದೆ ನಡೆಸು ಅಂತ ಹೇಳುವುದು, ಅಥವಾ ನಮ್ಮ ಕರ್ತವ್ಯ ಏನು ಅಂತ ಅದನ್ನು ಗೊತ್ತು ಗುರಿ ಇಲ್ಲದೆ ಮುಂದೆ ಸಾಗುವುದಾ? ಅವಶ್ಯಕತೆಗಳಿಗೆ ನಮ್ಮ ಮೇಲೆ ನನಗೆ ನಂಬಿಕೆ ಇದೆ ಅಂತ ನಮ್ಮ ಮನಸ್ಸಿಗೆ ಮೋಸ ಮಾಡಿಕೊಳ್ಳೋದಾ? ಅಥವಾ ಬೇರೆಯವರ ಮೇಲೆ ಅಸೂಯೆ ಪಟ್ಕೊಂಡು ನಂಬಿಕೆ ಬರೋ ಥರ ಪ್ರದರ್ಶನ ಮಾಡುವುದಾ? ನಂಬಿಕೆ ಹುಟ್ಟುವುದು ಸಾವಿನ ದವಡೆಯಲ್ಲಿದ್ದರೂ ನಾನು ಅದರಿಂದ ಪಾರಾಗಿ ಬರುವೆ ಅಂತ ಒಂದು ಆತ್ಮವಿಶ್ವಾಸವೇ ಒಂದು ನಂಬಿಕೆ. ಆದರೆ ಅತಿಯಾದ ನಂಬಿಕೆ, ಆತ್ಮವಿಶ್ವಾಸ ನಮ್ಮೊಳಗಿನ ಒಂದು ದೊಡ್ಡ ಶತ್ರುಗಳು. ಹಾಗಾದರೆ ಆತ್ಮವಿಶ್ವಾಸ ಏನು ಅಂತ ಹೇಳಿ ನಿಮಗೆ ಈಗಾಗಲೇ ಅರ್ಥವಾಗಿರಬಹುದು. ಮೌನ ಸೆರೆಯಾಗಿದೆ, ಮಧುರ ಮಾತುಗಳ ಅರ್ಥ ಸಾವಿನ ಕುಣಿಕೆ ಏರಿದೆ, ಎದೆಯಾಳದ ಬಡಿತ, ಈ ಸುಂದರ ಭಾವನೆಗಳು ಸ್ಮಶಾನದ ಗೋರಿಯಲ್ಲಿ ಮಲಗಲು ಸಿದ್ಧವಾಗಿವೆ. ಕತ್ತಲಲ್ಲಿ ಕಟ್ಟಿದ ಕನಸಿನ ಗೋಪುರ ಸುಂದರವಾದ ನಗ್ನ ಸತ್ಯಕ್ಕೆ ನೆಲಸಮವಾಗಿದೆ. ಮಾತನ್ನ ಮೌನದ ಸಂತೆಯಲ್ಲಿ ಮಾರಿಯಾಗಿದೆ. ಇನ್ನೆಲ್ಲಿದೆ ಭಾವನೆಗಳಿಗೆ ಬೆಲೆ? ಮಾತಿಗೆ ಬೆಲೆ ಕೊಡಿ, ಆದರೆ ಎಲ್ಲಿ ಅರ್ಹವೋ ಅಲ್ಲಿ ಮಾತ್ರ. ಅವರು ಒಳ್ಳೆಯವರು, ಇವರು ಒಳ್ಳೆಯವರು, ಅಂತೆ ಕಂತೆ, ನಾವು ಅಂತೆ ಕಂತೆಗಳ ಭಾವದಲ್ಲಿ ಮುಳುಗಿದ್ದೇವೆ ಅಂತ.
ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ.